ಫ್ರೆಂಡ್ಸ್ ಎಲ್ಲರಿಗೂ ನಾನು ಇವತ್ತು ನಮ್ಮ ಅಜ್ಜಿಯವರಿಗೆ ಬಂದಿದ್ದೀನಿ. ಇವತ್ತು ನಾನು ನಿಮಗೆ ನಮ್ಮ ತೋಟ ಯಾವ ಥರ ಆಗಲೇ ಬೆಳೆದಿದೆ ಅಂತ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ಬದನೆಕಾಯಿಗಳು ಚೆನ್ನಾಗಿ ಬಿಟ್ಟಿದ್ದಾವೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು ಬದನೆಕಾಯಿಗಳು ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಬದನೆಕಾಯಿ ಎಲ್ಲ ಕಿತ್ತಿದ್ದೀವಿ. ನಮ್ಮಮ್ಮ ನೋಡ್ತಾ ಇರ್ಬೋದು ಅಲ್ಲಿ ಕಿತ್ತುತ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಬದನೆಕಾಯಿ ಹೂವು ಎಲ್ಲ ಹೂವು. ಇಲ್ಲಿ ಬಾಳೆ ಎಲೆ ನೋಡ್ತಾ ಇರ್ಬೋದು, ಆಲ್ರೆಡಿ ಒಣಗ್ತಾ ಇದೆ. ಇಲ್ಲಿ ಮೆಣಸಿನ್ಕಾಯಿ ಗಿಡ ನೋಡ್ತಾ ಇರ್ಬೋದು, ಮೆಣಸಿನ್ಕಾಯಿ ಎಲ್ಲ ಬೆಳೆದಿದೆ. ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಚೆನ್ನಾಗಿ ಮೆಣಸಿನ್ಕಾಯಿ ಬಿಟ್ಟಿದೆ ಆಲ್ರೆಡಿ. ನೋಡಿ ಇಲ್ಲೆಲ್ಲ ಜಾಸ್ತಿ ಮೆಣಸಿನ್ಕಾಯಿ ಬಿಟ್ಟಿದೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಶೇಂಗಾ ಗಿಡ ಬೆಳೆದಿದೆ, ಇನ್ನೂ ಕಿತ್ತಿಲ್ಲ, ಕಿತ್ತಬೇಕು ನಾಳೆ ಇಲ್ಲ ನಾಡಿದ್ರಲ್ಲೇ. ನೋಡ್ತಾ ಇರ್ಬೋದು ಇಷ್ಟಪ್ಪ. ನಾನು ನಿಮಗೆ ಒನ್ ಮೋರ್ ಲಾಗ್ಸ್ ಇದ್ದೆ, ಎಷ್ಟು ಚಿಕ್ಕದಾಗಿ ಇತ್ತಾಗ ನೋಡ್ತಾ ಇರ್ಬೋದು, ಈಗ ಎಷ್ಟು ದೊಡ್ಡದಾಗಿದೆ. ನಾನು ಒಂದು ಲಾಂಗಲ್ಲಿ ತೋರಿಸಿದ್ದೆ ನಿಮಗೆ, ಮೊದಲು ಯಾವ ಥರ ಇತ್ತಂತ, ಈಗ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಇದೆಲ್ಲ ನೋಡ್ತಾ ಇರ್ಬೋದು. ಟೊಮೆಟೊ ಹಾಕಿದ್ರು, ಕಿತ್ಬಿಟ್ಟಿದ್ದಾರೆ, ಎಲ್ಲ ಎಲ್ಲ ಒಣಗೋಗ್ಬಿಟ್ಟಿದೆ ಅಂತ ಕಿತ್ತಿದ್ದಾರೆ. ನಮಗೆ ನೋಡ್ತಾ ಇರ್ಬೋದು ಅಲ್ಲಿ ಅಲ್ಲಿ ಮೆಕ್ಕೆಜೋಳ ಚೆನ್ನಾಗಿದೆ, ಬನ್ನಿ ನೋಡೋಣ. ಅಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಮೆಕ್ಕೆಜೋಳ ಬೆಳೆದಿದೆ. ಹೋಗೋಣ. ನೋಡ್ತಾ ಇರ್ಬೋದು ಒಳಗಡೆ ಎಲ್ಲ. ಮತ್ತು ಅಲ್ಲಿ ನೋಡಿ ನಮಗೆ ಇಷ್ಟು ಟ ಇಷ್ಟು ನಮಗೆ ಬದನೆಕಾಯಿ ಸಿಕ್ಕಿದೆ. ನೋಡ್ತಾ ಇರ್ಬೋದು, ಇಷ್ಟೊಂದು ಬದನೆಕಾಯಿ ನಮಗೆ ಈಗ ಸಿಕ್ಕಿದೆ. ಹಾಂ, ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಅದೇ ಬೆಳೆದಿದೆ ಮೆಣಸಿನ್ಕಾಯಿಗಳೇ. ನೋಡಿ ನೋಡಿ ಇಲ್ಲದೇ ಇದೆ. ಟೂ ರ್ಯಾಕ್ಸ್ ಇದೆ ಹಾಕಿದ್ದಾರೆ, ಒನ್ ಫುಲ್ ಹಾಕಿದ್ದಾರೆ, ಇನ್ನೊಂದು ಹಾಫ್ ಮೆಣಸಿನ್ಕಾಯಿ ಹಾಕಿದ್ದಾರೆ. ನೋಡ್ತಾ ಇರ್ಬೋದು, ಹಾಫ್ ಮೆಣಸಿನ್ಕಾಯಿ ಹಾಕಿ ನೋಡ್ತಾ ಇರ್ಬೋದು. ಇಲ್ಲಿವರೆಗೂ ಮೆಣಸಿನ್ಕಾಯಿ ಹಾಕಿದ್ದಾರೆ, ಅಲ್ಲಿಂದ ಅದೆಲ್ಲ ಬದನೆಕಾಯ್ದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಮಾವಿನಕಾಯಿ ಗಿಡ, ಮಾವಿನಕಾಯಿ ಬಿಟ್ಟಿದೆ. ಇನ್ನೂ ಎಳೆದಂತ ಕಿತ್ತಿಲ್ಲ, ನಾಳೆ ಅಲ್ಲಿ ಕಿತ್ತೀವಿ. ಎರಡು ಬಿಟ್ಟಿದೆ, ಇಲ್ಲೊಂದು ಮತ್ತು ಇಲ್ಲೊಂದು. ನೋಡ್ತಾ ಇರ್ಬೋದು ಗಿಡದಲ್ಲಿ ನಮ್ಮದೇ ಪ್ಯೂರ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಇದೆಲ್ಲ ಇದೆಲ್ಲ ಅದೇ, ಇದು ಬೇರೆದು. ಇದೆಲ್ಲ ಚಿಕ್ಕದು ಟೊಮೆಟೊ ಕಿತ್ಬಿಟ್ಟಿದ್ದಾರೆ. ನೋಡಿ ಹೋಗೋಣ.
ಇಲ್ಲಿ ನೋಡ್ತಾ ಇರ್ಬೋದು, ಹೂಗಳೆಲ್ಲ ಬಿಟ್ಟಿದೆ, ಕಿತ್ಕೊಂಡಿದ್ದೀನಿ ಆಲ್ರೆಡಿ. ಅಲ್ಲಿ ಹೋಗೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಎಲ್ಲ ತುಳಸಿದು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಅದು ಕನ್ಸ್ಟ್ರಕ್ಷನ್ಸ್ ಎಲ್ಲ ಅದು ಆಗ್ಬಿಟ್ಟು ಇಷ್ಟ ಆಗಿದೆ. ಟಚಪ್ಸ್ ಇನ್ನು ಇನ್ನೂ ಜಾಸ್ತಿ ಇದೆ. ಇದು ನಮ್ಮ ಮನೆ ಅಲ್ಲ, ಇದು ನಮ್ಮ ಅಜ್ಜಿ ಮನೆಯೇ. ಬಟ್ ನಮ್ಮ ಮನೆ ಅವ್ರದ್ದು ಇದು, ಅಜ್ಜಿ ಮನೆ ಇದು. ಇದೆಲ್ಲ ನೋಡ್ತಾ ಇರ್ಬೋದು, ಎಷ್ಟು ಹಚ್ಚ ಹಸಿರಿದೆ ಇಲ್ಲಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡ್ತಾ ಇರ್ಬೋದು. ಬನ್ನಿ, ನಾನು ಈಗ ನಮ್ಮ ಮನೆ ತೋರಿಸ್ತೀನಿ ನಿಮಗೆ. ಇವ್ರದ್ದು ನಮ್ಮದು ಒಂದೇ ಕಡೆ, ಬಟ್ ಈಗ ನಾವು ಅಲ್ಲಿಲ್ಲ, ನಾವೀಗ ನಮ್ಮ ರಿಲೇಷನ್ ಮನೆಯಲ್ಲಿದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲಿಂದ ಆರ್ ಸಿ ಸಿ ಹಾಕಿದ್ದಾರೆ ಟಾಪಲ್ಲೆಲ್ಲ, ನೋಡ್ತಾ ಇರ್ಬೋದು. ಆರ್ ಸಿ ಸಿನ ನೋಡ್ತಾ ಇರ್ಬೋದು, ಮೆಟ್ಲೆಲ್ಲ ಇದೆ ಮೇಲಕ್ಕೆಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಆರ್ ಸಿ ಸಿ ಎಲ್ಲ ಹಾಕಿದ್ದಾರೆ. ಇಲ್ಲೆಲ್ಲ ಆರ್ ಸಿ ಸಿ ಇದೆ, ಫುಲ್ಲೆಲ್ಲ ಆರ್ ಸಿ ಸಿ. ಇಲ್ಲಿಂದ ಸ್ಟಾರ್ಟೆಡ್ ಆಗಿದೆ ಆರ್ ಸಿ ಸಿ. ಎಲ್ಲ ಬಾಕ್ಸ್ ಥರ ಮಾಡಿದ್ದಾರೆ, ಸ್ಟೆಪ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಆರ್ ಸಿ ಸಿ ಎಲ್ಲ ಹಾಕಿದ್ದಾರೆ. ಈಗ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ.